ನಮಸ್ಕಾರ ಪೂರೆರೆಗ್ಲ. ಎನ್ನ ಚಾನಲ್ದ ಫಸ್ಟ್ ವೀಡಿಯೋನ್ ಯಾನ್ ಗಣಪತಿನ ಆಶೀರ್ವಾದ ಸ್ಟಾರ್ಟ್ ಮಲ್ತೊಂದುಲ್ಲೆ. ಯಾನಿನಿ ಮೋದಕ ಮಲ್ಪೊಡು ಪಂಡದುಲ್ಲೆ. ಮೋದಕ ಎಂಚ ಮಲ್ಪುನಿ ಬಲೆ ತೂಕ. ಫಸ್ಟ್ ಯಾನ್ ರೈಸ್ ಫ್ಲೋರ್ ಅವು ಶಾಪುಡ್ಲ ನಮಕ್ ತಿಕ್ಕುಂಡು, ಬಟ್ ನಿಕ್ಲೆಗ್ ಬೊಳಂತರಿನ್ ಪೊಡಿ ಮಂತುದು ಮಿಕ್ಸಿ ಪಾಡ್ದ್ ನೈಸ್ ಪೊಡಿ ಮಂತುಂಡಲ ಅಂಚ ಮಲ್ಪೊಲಿ. ಬೊಕ್ಕ ಅವೆನ್ ಒಂಜಿ ಕಪ್ ಪಾಡ್ದೆ ತೂಲೆ ಒಂಜಿ ಬೌಲುಗ್. ಎನ್ನ ವೀಡಿಯೋನು ಎಂಡ್ ಮುಟ ತೂಲೆ. ಮೋದಕ ಎಂಚ ಆಪುಂಡು ಯಾನ್ಲ ಫಸ್ಟ್ ಟೈಮ್ ಟ್ರೈ ಮಲ್ತೊಂದುಲ್ಲೆ. ಅವು ಲಾಸ್ಟ್ಗ್ ಮೋದಕ ಆದ್ ಬರ್ಪುಂಡ ಅತ್ತ್ ಇಜ್ಜ ಅಂದ್ ಪಂಡದ್ ಈ ವೀಡಿಯೋಡ್ ನಿಕುಲು ತೂವೊಲಿ. ಫಸ್ಟ್ ಯಾನ್ ರಡ್ಡ್ ರಡ್ಡ್ ಪೀಸ್ ಬೆಲ್ಲ ದೆತೊಂದೆ. ಬೊಕ್ಕ ಗ್ಯಾಸ್ಡ್ ಒಂಜಿ ಬನಲೆನ್ ದೀತೆ ತೂಲೆ ಗ್ಯಾಸ್ ಪೊತ್ತಾದ್. ಐಕ್ ಒಂತೆ ನೀರು ಪಾಡೊಂದುಲ್ಲೆ. ಒಂಜಿ ರಡ್ಡ್ ಕಪ್ಪುದಾತ್ ಎಲ್ಲೆಲ್ಯ ಲೋಟೆಡ್ ಒಂಜಿ ರಡ್ಡ್ ಕಪ್ಪುದಾತ್ ನೀರು ಪಾಡ್ಂಡ ಯಾವು. ಆತ್ ನೀರು ಪಾಡ್ದ್ ಈ ಯಾನ್ ಒಂಜಿ ಕಪ್ ಉಂದು ದೆತೊಂದೆ ರೈಸ್ ಫ್ಲೋರ್, ನಮ್ಮ ಅರಿತ ಪೊಡಿ. ಅರಿತ ಪೊಡಿ ಪಂಡಂಡ ನಮ್ಮ ಒಂತೆ ಸಜ್ಜಿಗೆ ಲೆಕ್ಕನೆಲ್ಲ ಬರ್ಪುಂಡು ಅವು ಅತ್ತ್, ನಮ್ಮ ಇಡ್ಲಿ ಪೂರ ಯೂಸ್ ಮಲ್ಪುವ ಅವು ಅತ್ತ್. ಉಂದು ಮಸ್ತ್ ನೈಸ್ ಆದಿಪ್ಪುಂಡು ತೂಲೆ. ಐಕ್ ಯಾನ್ ಒಂಜಿ ಕಪ್ ದೀತೈತೆ, ಅವೇನ್ ಐಕ್ ಪಾಡ್ದ್ ಬುಡಿಯೆ ತೂಲೆ. ಅವೇನ್ ಶೋಕುಡು ಮಿಕ್ಸ್ ಮಲ್ತೊಂದುಲ್ಲೆ. ಕೈಲುಡ್ ಮಿಕ್ಸ್ ಮಲ್ತುದು ಅವು ಶೋಕು ನಮ್ಮ ಚಪಾತಿದ ಹಿಟ್ಟು ಲಕ್ಕನೆ ಆವಡ್ ಆತ್ ಶೋಕು ನಮ ಅವೆನ್ ಮಲ್ತ್ಂಡ ಬೊಕ್ಕ ನಮ ಅವೆನ್ ಕೈಟ್ ಶೋಕುಡು ಚಪಾತಿಗ್ ನಮ ಮಲ್ಪುವತೆ ಅವೆನ್ ಪೂರ ಪಾಡ್ದ್ ಮಿಕ್ಸ್ ಮಲ್ತುದು ಶೋಕು ಉಂಡೆ ಲಕ್ಕನೆ ಬರ್ಪುಂಡತೆ ಅಂಚನೆ ನಮ ಮಲ್ಪೊಡು ಅವೆನ್. ಅಂಚ ಮಲ್ತುದು ದೀವೊಂದುಲ್ಲೆ. ಎನ್ನ ಫಸ್ಟ್ ಟ್ರೈ ಉಂದು. ಫಸ್ಟ್ ಟ್ರೈ ಡೇ ಅವು ಯಾನ್ ಪಾಸ ಫೇಲ್ ಅಂದಂಡ ನಿಕ್ಲೆಗ್ ಗೊತ್ತಾಪುಂಡು ನೆಕ್ಸ್ಟ್. ತೂಲೆ ಯಾನ್ ಅವೆನ್ ಪೂರ ಒಟ್ಟಿಗೆ ಮಿಕ್ಸ್ ಮಲ್ತುದು ಒಂಜಿ ಉಂಡೆ ಲಕ್ಕನೆ ಗಟ್ಟಿ ಶೋಕು ಆಪುಲಕನೆ ಮಲ್ತೊಂದುಲ್ಲೆ. ಅಂಚನೆ ಅವು ಶೋರು ಬೆಚ್ಚ ಇತ್ತುಂಡು ಅಂಚಾದ್ ಕೈಲ ಬೆಚ್ಚ ಬೆಚ್ಚ ಆವೊಂದಿಜ್ಜಿ ಮಲ್ಪೆರೆ. ನಮ್ಮ ಚಪಾತಿದ ಹಿಟ್ಟು ಪಂಡ ಅವೇನು ಮಲ್ಪೆರೆಗ್ ಈಸಿ, ಅವು ದಾಲ ಬೆಚ್ಚ ಇಪ್ಪುಜಿ, ಅಂಚನೆ ನಮ ಮಲ್ಪುವ. ಉಂದು ಅಂಚತ್ತು. ಇತ್ತೆ ಯಾನ್ ಒಂಜಿ ರೋಲ್ ಮಲ್ತ್ ದೀತೆ ಸೈಡ್ಗ್. ನನ ಒಂಜಿ ಯಾನ್ ಕಡೆ ಬೆಲ್ಲ ತೋಜ್ಪಾದಿತ್ತೆ, ಆ ಬೆಲ್ಲಗ್ ಒಂತೆ ಒಂಜಿ ಅರ್ಧ ಗಡಿದಾತ್ ಚಾ ತಾರಾಯಿನ್ಲ ಪಾಡ್ದೆ. ಐಕ್ ಪಾಡ್ದ್ ಶೋಕುಡು ಕಲ್ಲುಡು ಗುದ್ದೊಂದುಲ್ಲೆ ತೂಲೆ. ಅವೆನ್ ಶೋಕು ಕಲ್ಲುಡು ಗುದ್ದುದು ನೆಕ್ಸ್ಟ್ ನಮ ಅವೆನ್ ಇತ್ತೆ ನಮ್ಮ ಮಂಜಲ್ದಿರೆ ತಡ್ಯ ಇಂಚ ಪೂರ ಮಲ್ಪುವತೆ. ಅಪಗ ನಮ ಒಂಚೂರು ಬೆಲ್ಲನ್ ಮಸ್ತ್ ಮೆಲ್ಟ್ ಮಲ್ತಿಪ್ಪುವತೆ. ನಿಕ್ಲೆ ಬೋಡಿತ್ತಿನ ಅವೆನ್ ಗ್ಯಾಸ್ ದೀದ್ಲ ಮೆಲ್ಟ್ ಮಲ್ಪೊಲಿ. ಎಂಕ್ ಕಲ್ಲುಡು ಮಲ್ತದೆ ಅಭ್ಯಾಸ ಅಂಚಾದ್.
ಅವು ಶೋಕು ನಮ ತಾರಾಯಿಲ ಬೆಲ್ಲಲ ಒಟ್ಟಿಗೆ ಮಿಕ್ಸ್ ಆವಡ್ ಐಕ್. ಐಡ್ದ್ ಬೊಕ್ಕ ಐಕ್ ಯಾನ್ ಒಂಜಿ 4 ಪೀಸ್ ದಾತ್ ಉಂದು ನಮ್ಮ ಇಡೀ ಇಡೀ ಏಲಕ್ಕಿ ಬರ್ಪುಂಡತೆ ಅವೆನೆ ಪಾಡ್ದೆ. ಎಂಕ್ ಎಲ್ಲೆಲ್ಯ ತಿಕ್ಕಿಜಿ ಪಂಡಂಡ ಪೊಡಿ ಆತಿನ ತಿಕ್ಕಿಜಿ, ಅವು ನಾಲ್ ಇತ್ತಿನ ತಿಕ್ಕುಂಡು ಅವೆನೆ ಪಾಡ್ದೆ. ಐಕ್ ಪಾಡ್ದ್ ಶೋಕುಡು ಮಲ್ತೊಂದುಲ್ಲೆ ತೂಲೆ. ನಮ ಓಲ ಕಲ್ಲುಡು ಮಂತಿನ ಉಂದು ಟೇಸ್ಟ್ ಜಾಸ್ತಿ ಪನ್ಪೆರ್ ದುಂಬುದಕುಲು, ಎಂಕಲ ಅಂಚ ಆಪುಂಡು. ತೂಲೆ ಇತ್ತೆ ಇಂಚ ಆತುಂಡು ಯಾನ್ ಕಲ್ಲುಡು ಗುದ್ದುದು. ಏಲಕ್ಕಿ ಯಾನ್ ಇತ್ತೆ ಪಾಡಿನಿ ತೂಲೆ. ಯಾನ್ ಶೋಕು ಗುದ್ದೊಂದುಲ್ಲೆ. ಗುದ್ದುದು ಅವೆನ್ಲ ಯಾನ್ ಒಂಜಿ ಸೈಡ್ಗ್ ದೀಪೆ. ಎನ್ನ ನ್ಯೂ ಚಾನಲ್ ನಿಕಲ್ನ ಸಪೋರ್ಟ್ ಒಂಜಿ ಎಂಕ್ ಬೋಡು. ಎನ್ನ ಚಾನಲ್ ಏರೆಗ್ ಪೂರ ಎನ್ನ ಚಾನಲ್ ಏರೆಗ್ ಪೂರ ರೀಚ್ ಆಪುಂಡು ಅಂದ್ ಗೊತ್ತಿಜ್ಜಿ, ಎಂಕ್ ಐತ ಬಗ್ಗೆ ಜಾಸ್ತಿ ದಾಲ ಗೊತ್ತಿಜ್ಜಿ. ಅಂಚಾದ್ ರೀಚ್ ಆಯಿನಕುಲು ಪೂರ ಸಬ್ಸ್ಕ್ರೈಬ್ ಮನ್ಪುಲೆ, ಲೈಕ್ ಮನ್ಪುಲೆ, ಬೊಕ ಶೇರ್ ಮನ್ಪುಲೆ. ನಿಕಲ್ನ ಒಂಜಿ ಸಪೋರ್ಟ್ ಎಂಕ್ ಇಪ್ಪಡ್. ಇತ್ತೆ ಯಾನ್ ಅವೆನ್ ನೆತ್ತ ಮೋಲ್ಡ್ ಉಂಡತೆ ಒಯ್ತ ನಮ್ಮ ಉಂದು ಮಲ್ಪುನ ಮೋದಕ ಮಲ್ಪುನ ಮೋದಕ ಮಲ್ಪುನ ಮೋಲ್ಡ್ ನಮ ಒಂತೆ ದೆತ್ತುದು ಅವೆನ್ ತೂಲೆ ಪಾಡೊಂದುಲ್ಲೆ ಯಾನ್ ನಿಕ್ಲೆ ವೀಡಿಯೋಡ್ ತೋಜ್ಪದೆ. ಅಂಚೆನೆ ಪಾಡ್ನಾಂಡ್ ಪಾಡ್ದ್ ಐಕ್ ಯಾನ್ ಬೆಲ್ಲದ ಉಂದು ಮಲ್ತುದೆ ಹೂರ್ಣಲ ಅವೇನ್ ಐಕ್ ಒಂತೆ ಪಾಡ್ದ್ ಆ ಮೋಲ್ಡ್ ದೀನಾಂಡ್ ಶೋಕು ಬರ್ಪುಂಡು ಮೋಲ್ಡ್ ಪಾಡ್ದ್. ಆಂಡ ಲಾಸ್ಟ್ಗ್ ಅವು ದಾದ ಆಂಡ್ ನಿಕ್ಲೆಗ್ ಗೊತ್ತಾಪುಂಡು. ಸಾಧಾರಣ ಬೈದುಂಡು ಎನ್ನ ಫಸ್ಟ್ ಟ್ರೈಟ್ ಎಡ್ಡೆ ಆತುಂಡು. ನನ ಯಾನ್ ಅವೆನ್ ಗ್ಯಾಸ್ ದೀತೆ ತೂಲೆ. ಉಂದೆನ್ ನಮ್ಮ ಇಡ್ಲಿದ ಬಾಜನಡ್ಲ ದೀವೊಲಿ, ಯಾನ್ ಒಂಜಿ ಸ್ಟೀಮರ್ಡ್ ದೀವೊಂದುಲ್ಲೆ. ಐಕ್ ಅಡಿಕ್ ಒಂತೆ ನೀರ್ ದೀದ್ ಮಿತ್ತ್ ಐತ ಸ್ಟೀಮ್ ಬರ್ಪುನೇನ್ ದೀದ್ ಐಟ್ ಪೂರ ಮೋದಕನ್ ದೀವೊಂದುಲ್ಲೆ. ತೂನಗ ಬಾರಿ ಶೋಕು ತೋಜುಂಡತೆ, ತಿನಿಯೆರೆಗ್ಲ ಬಾರಿ ಶೋಕು ಆತುಂಡು. ಎನ್ನ ಫಸ್ಟ್ ಟ್ರೈಟ್ ಬಟ್ ಇತ್ತೆ ಅವು ರೆಡಿ ಆಂಡ್. ಓಪನ್ ಮಲ್ತೊಂದುಲ್ಲೆ ಯಾನ್ ಐತೊಂದು ಬಾಯಿ. ಇತ್ತೆ ಅವು ಬೇಯ್ದುಂಡು, ಒಂಜಿ ಕಾಲ್ ಗಂಟೆಡ್ ಬೇಯ್ಪುಂಡು ಅವು ಬೇಗ. ದಾಯೆ ಪಂಡ ನಮ ಫಸ್ಟಿಗೆ ಅವೆನ್ ಉಂದು ನೀರ್ಡ್ ಪಾಡ್ದ್ ಬೆಚ್ಚ ನೀರ್ಡ್ ಪಾಡ್ದ್ ಅವೆನ್ ಮಗ್ತೊಂದು ಇತ್ತುದು ಅವು ಬೇದಿಪ್ಪುಂಡು ಆಲ್ರೆಡಿ. ಅವು ಪೊಡಿ ಆತೆ ನಮ್ಮ ಅರಿತ ಬಂದತ್ ಅಂಚಾದ್ ಇತ್ತೆ ಬೇಯ್ದುಂಡು. ನನ ಅವೆನ್ ಒಂಜೊಂಜಾದ್ ದೆತ್ತೊಂದುಲ್ಲೆ. ದೆಪ್ಪುನಗ ಯಾನ್ ಒಂಚೂರು ಉಂದು ಮಲ್ತೆ ತೂಲೆ. ಆ ಮೋದಕ ಪೂರಲ ಉಲಯಿಡ್ ಬೆಲ್ಲದ ಉಂದು ಪೂರ ಪಿದಯಿ ಬರೊಂದುಂಡು. ದೆತ್ತಿನಲ ಸರಿ ಆಯಿಜಿ, ಬೇಜಾರಾಂಡ್ ಮಸ್ತ್. ವೀಡಿಯೋನು ಯಾನ್ ಪಾಡುಜಿ ಅಂಡದ್ ಎನ್ನಿಯೆ, ದಾಯೆ ಪಂಡಂಡ ಎನ್ನ ಫಸ್ಟ್ ಟ್ರೈ ಫೇಲ್ ಆಂಡತ್ತ ಅಂದಂಡದು.
ಬೊಕಲ ಇನಿ ಯಾನ್ ಸ್ಟಾರ್ಟ್ ಮಲ್ಪೊಡು ಪಂಡದ್ ಇತ್ತಿನೇಕ್ ಇಪ್ಪಡ್ ಎಂಚಲ ಆವಡ್ ಒಂಜಿ ಸಪೋರ್ಟ್ ಕೊರ್ಪುನಕ್ಲ್ ಎಂಕ್ ಸಪೋರ್ಟ್ ಕೊರುವೆರ್ ಇಂದ ಪನ್ಪುನ ಕಾರಣಗ್ ಯಾನ್ ಅವೆನ್ ಪಾಡೊಂದುಲ್ಲೆ. ತೂಲೆ ಲಾಸ್ಟ್ಗೆ ಯಾನ್ ಪ್ಲೇಟ್ಗ್ ಪಾಡ್ದ್ ತೋಜ್ಪಾವೊಂದುಲ್ಲೆ ನಿಕ್ಲೆಗ್. ಪೂರ ಒಂಜಿ ಪ್ಲೇಟ್ಗ್ ಪಾಡೊಂದುಲ್ಲೆ, ಬಟ್ ತೋಜ್ಪಾವೆ ನಿಕ್ಲೆಗ್ ತೂಲೆ. ಎನ್ನ ತಮ್ನೇಲ್ಸ್ ಇತ್ತಿನಂಚಿನ ಮೋದಕ ಆತಿಜಿ. ಎಂಕ್ ಮಸ್ತ್ ಬೇಜಾರಾಂಡ್. ಈತ್ ಬಂಗಾಡ್ ಮಲ್ತದ್ಲ ದಾಲ ಉಂದು ಆಯಿಜತ, ಶೋಕ್ ಆಯಿಜ. ತೂಯೆರೆಗ್ಲ ಶೋಕು ತೋಜಿಂಡ ಖುಷಿ ಆಪುಂಡತೆ. ತಿನ್ನಗ ಟೇಸ್ಟ್ ಎಡ್ಡೆ ಇತ್ತುಂಡು. ಎನ್ನ ವಿಡಿಯೋ ಇಷ್ಟ ಆಂಡ ಲೈಕ್ ಮಲ್ಪುಲೆ. Thank you.